Breaking news.
Belagavi ಜಿಲ್ಲೆ ಅಥಣಿ ತಾಲೂಕಿನ ಬಾಳಿಗೇರಿ ಗ್ರಾಮದಲ್ಲಿ ಇಂದು ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ರ ಸರ್ಕಲ್ ಉದ್ಘಾಟನೆ ಮಾಡಲಾಯಿತು. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಬಾಳಿಗೇರಿ ಗ್ರಾಮದಲ್ಲಿ ಇಂದು ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂರ ಸರ್ಕಲ್ ಉದ್ಘಾಟನೆ ಮಾಡಲಾಗಿತ್ತು. ಈ ಉದ್ಘಾಟನಾ ಸಮಾರಂಭದಲ್ಲಿ ಊರಿನ ಮುಖಂಡರಾದ ಶಿಕಂದರ್ ಬಾದಶಾ, ಮುಜಾವರ್ ಸುಬರ್ನಾಲ್, ಮುಲ್ಲಾ ಪ್ರಭಾಕರ್, ಇಮ್ಮಡಿ ರಜಾಕ್, ಮುಲ್ಲಾ ಅಬುಬಕರ್, ಮುಲ್ಲಾ ಅಮ್ಜಾದ್ ಬಲ್ದಾರ್ ಹಾಗೂ ಊರಿನ ಪ್ರಮುಖರು ಹಾಗೂ ಮುಖಂಡರು ಉಪಸ್ಥಿತಿಯಲ್ಲಿ ಇಂದು ಉದ್ಘಾಟನೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಮುಜಾವರ್ ಡಾಕ್ಟರ್ ಈ ದೇಶದಲ್ಲಿ ಕಲಾಂರ ಕೊಡುಗೆ ದೇಶದಲ್ಲಿ ದುಡಿದಿದೆ ಎಂದರು.
ಬಾಂದಾಬಸ್ತಿ ರೋಡ್ಗೆ ಒಂದು ಅಬ್ದುಲ್ ಕಲಾಂ ಅವರ ಸರ್ಕಲ್ ಒಂದು ಸ್ಥಾಪನೆ ಮಾಡಿದ್ದಾರೆ, ಅದು ಸಂತೋಷ ವಿಷಯ. ಅಬ್ದುಲ್ ಕಲಾಂ ಅವರು ಒಂದು ದೇಶದ ಮಾಜಿ ರಾಷ್ಟ್ರಪತಿಗಳು ಹಾಗೂ ವಿಜ್ಞಾನಿಗಳು. ಈ ದೇಶದ
ಮತ್ತೆ ಮಿಸೈಲ್ ಕಂಡು ಹಿಡಿದವರು.
ಮಾನ್ಯರೇ, APJ Abdul Kalam ಅವರ ಒಂದು ಸರ್ಕಲ್ ಇಲ್ಲಿ ಬಾಳಿಗೇರಿಯಲ್ಲಿ ಸ್ಥಾಪನೆಯಾಗಿದೆ. APJ Abdul Kalam ಇವರು ನಮ್ಮ ದೇಶ ಕಂಡ ಒಂದು ಮಹಾನ್ ವ್ಯಕ್ತಿ, ಮಹಾನ್ ವಿಜ್ಞಾನಿ. ಇಡೀ ಜಗತ್ತಿಗೆ ವಿಜ್ಞಾನದ ಬಗ್ಗೆ ಪರಿಚಯ ಮಾಡಿಕೊಟ್ಟಂಥ ಒಂದು ಮಹಾನ್ ವ್ಯಕ್ತಿ ಅಂದರೆ ಅದು ಭಾರತ ದೇಶದಲ್ಲಿ ಹುಟ್ಟಿದಂಥ.
ಕಲ್ಪವೃಕ್ಷ ಆರೋಗ್ಯಧಾಮ ಹೆಲ್ತ್ ಕೇರ್ ಸೆಂಟರ್. ನಮ್ಮಲ್ಲಿ ಬುದ್ಧಿಮಾಂದ್ಯತೆ, ಆಲ್ಝೈಮರ್ಸ್, ಪಾರ್ಕಿನ್ಸನ್ಸ್, ಮಾನಸಿಕ ಮತ್ತು ದೈಹಿಕ ಪುನರ್ವಸತಿ, ಪಾರ್ಶ್ವವಾಯು ಮುಂತಾದ ಸಮಸ್ಯೆಗಳಿಗೆ ವಾರದ ಎಲ್ಲಾ ದಿನಗಳಲ್ಲಿ ಚಿಕಿತ್ಸೆ ನೀಡಲಾಗುತ್ತದೆ. ಸುಂದರವಾದ ಪರಿಸರದಲ್ಲಿರುವ ನಮ್ಮ ಆರೋಗ್ಯ ಧಾಮವು ಸ್ವಚ್ಛ ಮತ್ತು ಉತ್ತಮವಾದ ಕೊಠಡಿಗಳನ್ನು ಹೊಂದಿದ್ದು ಶುಚಿಯಾದ ಊಟ, ವಸತಿಯ ವ್ಯವಸ್ಥೆ ಇದೆ. ನಿಮ್ಮೆಲ್ಲ ಸಮಸ್ಯೆಗಳಿಗೆ ನಮ್ಮಲ್ಲಿದೆ ಉತ್ತಮ ಪರಿಹಾರ. Kalpavriksha Arogyadhama health care centre, Kengeri, Mysuru road ಮತ್ತು ring road, Banaswadi. Mobile number 9483342695, 9632983695, 9448244695. Another number 9482302695.